ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜುಲೈ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ಕುಜ ಮಹಾರಾಜ ಕನ್ಯಾ ರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಕುಜ ಮತ್ತೆ ಶನಿ ಎದುರೆದುರಾಗ್ತಾರೆ. ಅಂದ್ರೆ ಅಂಗಾರಕ ದೋಷ ಅಲ್ಲಿ ನಿರ್ಮಾಣ ಆಗುತ್ತೆ. ಬಹಳ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ಇಲ್ಲಿ ಇದ್ದೇ ಇರ್ತದೆ. ಇದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅರ್ಥ ಮಾಡ್ಕೊಳ್ಳಿ, ಈ ವಿಡಿಯೋವನ್ನ ನಾನು ನಿಮ್ಮನ್ನ ಹೆದರ್ಸ್ಲಿಕ್ಕೆ ಬೇಕಾಗಿ ದಯವಿಟ್ಟು ಮಾಡ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಇದನ್ನ ಪ್ರಿಕಾಷನ್ ತಗೊಳ್ಳಿಕ್ಕೆ ಬೇಕಾಗಿ, ಮುಂಜಾಗ್ರತೆಗೆ ಬೇಕಾಗಿ ಈ ವಿಡಿಯೋ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ಇದನ್ನ ಆ ಒಂದು ನಿಟ್ಟಿನಲ್ಲಿ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಈಗ ಕುಜ ಮಹಾರಾಜ ಕನ್ಯಾ ರಾಶಿಯನ್ನ ಪ್ರವೇಶ ಮಾಡ್ತಾನೆ, ಇಲ್ಲಿ ಬರ್ತಾನೆ ಕುಜ. ಓಕೆ, ಆ ನಂತರ ಇಲ್ಲೇನಾಗುತ್ತೆ, ಕುಜನಿಗೆ ಎದುರುಗಡೆ ಯಾರಿದ್ದಾರೆ? ಶನಿ ಮಹಾರಾಜ ಇದ್ದಾನೆ. ತೋ ನೇರವಾಗಿ ಕುಜ ಶನಿಯನ್ನ ದೃಷ್ಟಿ ಮಾಡ್ತಾನೆ. ಇದರ ಮುಖಾಂತರ ಅಂಗಾರಕ ದೋಷ ಏನೋದು ಕ್ರಿಯೇಟ್ ಆಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ವಿಚಾರ ಉಂಟು. ಅದೇನಂದ್ರೆ ಸೂರ್ಯ ಮಹಾರಾಜ ಇದ್ದಾನೆ, ಕರ್ಕಾಟಕ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಆತ ನೇರವಾಗಿ ಏನ್ ಮಾಡ್ತಾನೆ, ಮಕರ ರಾಶಿಯನ್ನ ವೀಕ್ಷಣೆ ಮಾಡ್ತಾ ಇದ್ದಾನೆ. ಮಕರ ರಾಶಿಯನ್ನ ಆತ ವೀಕ್ಷಣೆ ಮಾಡ್ಬೇಕಾದ್ರೆ ಏನಾಗುತ್ತೆ, ಮಕರ ರಾಶಿ ಅಧಿಪತಿ ಬಂದು ಶನಿ ಮತ್ತೆ ಆಕ್ಟಿವೇಟ್ ಆಗ್ಬಿಟ್ಟ. ಅಂದ್ರೆ ಒಂದು ಕುಜನಿಂದ ಶನಿ ಆಕ್ಟಿವೇಟ್ ಆಗ್ಬಿಟ್ಟ ಅಂದ್ರೆ ದೋಷಕ್ಕೊಳಗಾಗ್ತಾನೆ. ಇನ್ನೊಂದು ಕಡೆಯಿಂದ ಸೂರ್ಯ ಏನ್ ಮಾಡ್ತಾನೆ, ಮಕರ ರಾಶಿಯನ್ನ ನೋಡಿಕೊಂಡು ಆತ ಕೂಡ ಶನಿಯನ್ನ ಆಕ್ಟಿವೇಟ್ ಮಾಡಿಬಿಟ್ಟ. ಅಂದ್ರೆ ಎರಡೂ ಕಡೆಯಿಂದ ಕೂಡ ಶನಿ ಇಲ್ಲಿ ಬಲ ಪಡ್ಕೊಂಡ್ ಬಿಡ್ತಾನೆ. ಹಾಗಾದ್ರೆ ಶನಿ ಮಹಾರಾಜ ಏನ್ ಮಾಡ್ತಾನೆ, ಶನಿ ಮಹಾರಾಜ ಮೀನ ರಾಶಿಯಲ್ಲಿ ವಕ್ರಿಯಾಗಿದ್ದಾನೆ, ರಾಹು ಕಡೆಗೆ ಬರ್ತಾ ಇದ್ದಾನೆ. ಶನಿ ಮಹಾರಾಜ ಶನಿಯ ನಕ್ಷತ್ರದಲ್ಲೇ ಇದ್ದಾನೆ, ಆತ ಉತ್ತರ ಭಾದ್ರ ನಕ್ಷತ್ರದಲ್ಲೇ ಇದ್ದಾನೆ. ಇದು ಒಂದೇ ವಿಚಾರ. ಅದರ ಜೊತೆಗೆ ಸೂರ್ಯ ಏನಿರ್ತಾನೆ, ಸೂರ್ಯ ಪ್ರಸ್ತುತ ಪುಷ್ಯ ನಕ್ಷತ್ರದಲ್ಲಿ ಇರ್ತಾನೆ. ಕುಜ ಕನ್ಯಾ ರಾಶಿಗೆ ಪ್ರವೇಶ ಮಾಡುವಂತ ಮೂಮೆಂಟ್ ಅಲ್ಲಿ ಪುಷ್ಯ ನಕ್ಷತ್ರಾಧಿಪತಿ ಕೂಡ ಶನಿನೇ. ನೋಡಿ ಎಷ್ಟು ಕಡೆಯಿಂದ ಶನಿಗೆ ಒಂದು ಇಂಪಾರ್ಟೆನ್ಸ್ ಇದೆ ನೋಡಿ. ಒಂದು ಸೂರ್ಯ ನೋಡುವ ಮುಖಾಂತರ, ಒಂದು ಸೂರ್ಯನ ನಕ್ಷತ್ರದ ಮುಖಾಂತರ, ಒಂದು ಕುಜ ಶನಿಯನ್ನ ನೋಡುವುದರ ಮುಖಾಂತರ, ಆ ನಂತರ ರಾಹು ಶನಿಯ ರಾಶಿಯಲ್ಲೇ ಇದ್ದಾನೆ, ಆದ್ರೆ ಡಿಸ್ಪೋಸಿಟರ್ ಶನಿ ಆಗಿದ್ರಿಂದ ಎಲ್ಲಾ ಕಡೆ ಕೂಡ ಶನಿಗೆ ಒಂದು ಬಲ ಉಂಟು ಈಗ. ಹಾಗಾದ್ರೆ ಮುಂದೆ ಹೋಗಿ ಶನಿ ಎಲ್ಲೋ ಒಂದ್ ಕಡೆ ರುದ್ರ ತಾಂಡವವನ್ನ ಮೆರೆಯುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಹೇಗಂತ ಕೇಳ್ತೀರಾ? ಸೊ ನೋಡಿ, ಹನ್ನೆರಡನೇ ಮನೆ ಅಂತ ಏನುಂಟು, ಅದು ನಮ್ಮ ಖರ್ಚು ವೆಚ್ಚಗಳು ಅಂತ ಕರಿತೇವೆ, ಓಕೆನಾ? ಅದರ ಖರ್ಚು ವೆಚ್ಚಗಳು. ಆ ನಂತರ ಹನ್ನೆರಡನೇ ಮನೆ ಬಂದು ಅದು ನ್ಯಾಚುರಲ್ ಆಗಿ ಮೀನರಾಶಿ ಬರುತ್ತೆ. ಅಲ್ಲಿ ಮೀನರಾಶಿಯಲ್ಲಿ ಶನಿ ಮಹಾರಾಜ ವಕ್ರಿಯಾಗಿ ಬಿಟ್ಟಿದ್ದಾನೆ. ಇದು ಬಂದು ನಮ್ಮ ದೈವ, ದೇವರು, ನಮ್ಮ ಹಿರಿಯರು, ಗುರುಗಳು, ಆ ನಂತರ ನಮ್ಮ ನಂಬಿಕೆ, ಈ ವಿಷಯ. ಹಾಗಾದ್ರೆ ಶನಿ ಮಹಾರಾಜ ಮೀನ ರಾಶಿಯಲ್ಲಿ ಯಾವಾಗ ವಕ್ರಿಯಾಗಿ ಬಿಡ್ತಾನೆ, ಅದು ಜಲತತ್ವದ ರಾಶಿಯಲ್ಲಿ, ಅವಾಗ ಏನಾಗುತ್ತೆ, ಯಾರೆಲ್ಲ ಇದುವರೆಗೆ, ಅರ್ಥ ಮಾಡ್ಕೊಳ್ಳಿ, ಯಾರೆಲ್ಲ ಇದುವರೆಗೆ ನಂಬಿಕೆಗಳನ್ನ ದುರುಪಯೋಗ ಪಡಿಸಿಕೊಂಡು ಮುಂದೆ ಹೋಗಿದ್ದಾರೆ, ಅವರಿಗೆ ಶನಿ ಈ ಬಾರಿ ಮಾತ್ರ ತುಂಬಾನೇ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಒಂದು ದೇವಸ್ಥಾನ ಇದೆ, ಅಥವಾ ನೀವೊಂದು ದೇವಸ್ಥಾನದಲ್ಲಿ ಕೆಲಸ ಮಾಡ್ತೀರಾ, ಅಥವಾ ಅರ್ಚಕರಾಗಿದ್ದೀರಾ, ಅಥವಾ ಇನ್ನೇನೋ ಇದ್ದೀರಾ. ಹಾಗಾದ್ರೆ ಆ ದೇವಸ್ಥಾನದಲ್ಲಿ ನಿಮ್ಮಿಂದ ಏನಾದ್ರೂ ಅಪಚಾರ ನಡೀತಿದೆ, ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ, ಅಲ್ಲಿಗೆ ಬಂದಂತಹ ಭಕ್ತರಿರ್ಬೋದು ಅಥವಾ ಇನ್ನಿತರ ಯಾವುದೇ ಅವ್ರ ಜೊತೆಗೆ ಅನುಚಿತ ವರ್ತನೆ ಆಗ್ತಾ ಇದೆ, ಅಲ್ಲಿ ಎಲ್ಲೋ ಒಂದು ಕಡೆ ನೀವು ಮೋಸ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ರೂಪದಲ್ಲಿ ಮೋಸ ಮಾಡ್ತಾ ಇದ್ದೀರಾ, ದೇವರನ್ನ ಎದುರಿಟ್ಟುಕೊಂಡು ಮೋಸ ಮಾಡ್ತಾ ಇದ್ದೀರಾ, ನಮ್ ಜನರ ನಂಬಿಕೆಯನ್ನ ಮುಂದಿಟ್ಟುಕೊಂಡು ಮೋಸ ಮಾಡ್ತಾ ಇದ್ದೀರಾ. ಹಾಗಾದ್ರೆ ಶನಿ ಮಹಾರಾಜ ಈಗ ವಕ್ರಿಯಾಗಿದ್ದಾನೆ, ಕುಜನ ದೃಷ್ಟಿಗೆ ಒಳಗಾಗಿದ್ದಾನೆ, ನಿಮ್ಗೆ ಶಿಕ್ಷೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಇಂಡಿಕೇಶನ್ ಇದೆ. ಅದು ನೀವು ಸಣ್ಣ ಮಟ್ಟಿನಲ್ಲಿ ಮಾಡಿರ್ತೀರಾ, ದೊಡ್ಡ ಮಟ್ಟಿನಲ್ಲಿ ಮಾಡಿರ್ತೀರಾ, ಅದು ಎಲ್ಲಿ ಬೇಕಾದ್ರೂ ಮಾಡಿರ್ತೀರಾ, ಅಲ್ಲೆಲ್ಲದರ ಕಡೆ ಕೂಡ ಶನಿಯ ಒಂದು ಇಂಪ್ಯಾಕ್ಟ್ ಈಗ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ನಾನೇ ದೇವರಂತ ಕೂತು ಜನರ ಹತ್ರ ಸುಲಿಗೆ ಮಾಡ್ತಾ ಇರ್ತಾರೆ, ನಾನೇ ದೇವರು, ನನ್ಗೇನೆ ಪೂಜೆ ಮಾಡಿ ಅಲ್ವಾ, ಎಲ್ಲ ನನ್ನಿಂದಾನೇ ಬರುತ್ತೆ, ನಾನು ದೇವರ ಅಪರಾವತಾರ ಅಂತ ಇಟ್ಟುಕೊಂಡು ಕೂಡ ಮೋಸ ಮಾಡುವವರಿದ್ದಾರೆ. ಅಂತವರಿಗೂ ಕೂಡ ಶನಿ ಮಹಾರಾಜ ಈಗ ಬಿಡುದಿಲ್ಲ. ಆತ ಏನ್ ಮಾಡ್ತಾನೆ, ಪ್ರಾಬ್ಲಮ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡ್ತಾನೆ. ಸೊ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ಒಂದು ವೇಳೆ ಒಂದು ವೇಳೆ ಗೊತ್ತೋ ಗೊತ್ತಿಲ್ಲದೆಯೋ ಆ ತರದ ಏನಾದ್ರೂ ಸಮಸ್ಯೆಗಳನ್ನ ನೀವು ನಂಬಿಕೆ, ದೈವ, ದೇವರುಗಳಿಗೆ ಸಂಬಂಧಪಟ್ಟಂತೆ ಮಾಡಿದ್ದೀರಿ ಅಂದಾಗ ದಯವಿಟ್ಟು ಈಶ್ವರನ ಟೆಂಪಲ್ಗೆ ಹೋಗಿ ಸೋಮವಾರ ದಿವಸ ತಪ್ಪು ಕಾಣಿಕೆಯನ್ನ ಹಾಕಿ, ಒಂದಷ್ಟು ಹಣ ಹುಂಡಿಗೆ ಹಾಕಿ, ಉದ್ದಂಡ ನಮಸ್ಕಾರ ಹಾಕಿ, ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ, ಅಪ್ಪ ನಾನು ತಪ್ಪು ಮಾಡಿದ್ದೇನೆ, ಇನ್ನು ಮುಂದೆ ಮಾಡಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಕೇಳಿಸ್ಕೊಳ್ಳಿ. ಒಂದು ವೇಳೆ ಈಶ್ವರ ಹಾ ಅಂತ ತಥಾಸ್ತು ಪರವಾಗಿಲ್ಲ ಅಂದಾಗ ನೀವು ಬಚಾವಾಗಿ ಬಿಡ್ಬೋದು. ಅನ್ಯಥ ನಿಮ್ಗೆ ಬಚಾವಾಗ್ಲಿಕ್ಕೆ ದಾರಿ ಇಲ್ಲಿ ನನ್ನ ಲೆಕ್ಕದಲ್ಲೂ ಖಂಡಿತ ಇಲ್ಲ. ಆ ರುದ್ರ ತಾಂಡವ ಆಡಿಯೇ ಆಡ್ತಾನೆ, ಪ್ರಾಬ್ಲಮ್ ಅಂತೂ ಆಗಿಯೇ ಆಗುತ್ತೆ. ಹಾಗಾದ್ರೆ ನಿಮ್ಗೆ ಪ್ರಸ್ತುತ ಈ ಒಂದು ಪರಿಸ್ಥಿತಿಯಲ್ಲಿ ಏನೆಲ್ಲ ಘಟನೆ ಘಟಿಸ್ತಾ ಉಂಟು, ಅದಕ್ಕೆ ಸಂಬಂಧಪಟ್ಟಂತೆಯೇ ಘಟಿಸ್ತಾ ಉಂಟು. ದೇಶಾದ್ಯಂತ ಕೂಡ ನಿಮ್ಗೆ ನೋಡ್ಲಿಕ್ಕೆ ಅದು ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದರಲ್ಲಿ ಒಂದು ಸಣ್ಣ ಮಟ್ಟಿಗೆ ಕೂಡ ನೀವು ಪ್ರಾಬ್ಲಮ್ ಪ್ರಾಬ್ಲಮ್ ಮಾಡಿದ್ದೀರಿ ಅಂದಾಗ ಆವಾಗ ಕೂಡ ತೊಂದರೆ ಆಗ್ಬೋದು. ಯಾರೆಲ್ಲ ಹುಂಡಿಯ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಅಥವಾ ಹುಂಡಿಗೆ ಅಂತ ಅಥವಾ ದೇವರಿಗೆ ಅಂತ ತೆಗೆದಿಟ್ಟ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಅವರೆಲ್ಲರಿಗೂ ಕೂಡ ಈ ಸಮಯ ಅಂತ ಏನುಂಟು ಅದು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ. Be careful. ನಾನು ಹೇಳಿದ ಪರಿಹಾರ ಮಾಡ್ಕೊಳ್ಳಿ. ಮೇ ಬಿ ಈಶ್ವರ ದೇವರು ಎಲ್ಲೋ ಒಂದ್ ಕಡೆ ಕಣ್ಣು ಬಿಟ್ರೆ ಮೇ ಬಿ ನೀವು ಅಲ್ಲಿಂದ ಬಚಾವಾಗ್ಬೋದು, ಅನ್ಯಥಾ ಬಚಾವಾಗ್ಲಿಕ್ಕೆ ಶನಿ ಅಂತೂ ಬಿಡುದಿಲ್ಲ. ಒಂದು ಮಾತು ನೆನ್ಪಿಟ್ಕೊಳ್ಬೇಕು. ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳು, ಹಣ ಇದ್ದವರು ಅಲ್ವಾ, ಹಣದಿಂದಲೇ ಕಾನೂನನ್ನು ಕೊಂಡುಕೊಳ್ಳುವವರು, ಅವರೆಲ್ಲ ಮೇ ಬಿ ಕಾನೂನಿನ ರೀತಿಯಲ್ಲಿ ಯಾವುದೋ ಒಂದು ಚಳ್ಳೆ ಹಣ್ಣು ತಿನ್ನಿಸಿ ಅಲ್ಲಿಂದ ಹೊರ ಬರ್ಬೋದು. ಓಕೆ, ಅಂದ್ರೆ ದುಡ್ಡಿನ ಪವರ್ ಇಂದ ಓಕೆ ಬರ್ಬೋದು ಅವ್ರು, ತೊಂದರೆ ಇಲ್ಲ. ಬಟ್ ಅವನೊಬ್ಬ ಇದ್ದಾನಲ್ವಾ ಶಿಕ್ಷೆ ಕೊಡ್ಲಿಕ್ಕೆ, ಶನಿ ಮಹಾರಾಜ ನ್ಯಾಯಾಧೀಶ, ಅವನಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಅವನು ಎಲ್ಲಿ ಆದ್ರೂ ಕೂಡ ಅವರಿಗೆ ಯಾವುದೋ ಒಂದು ರೂಪದಲ್ಲಿ ಆ ಸಮಸ್ಯೆಯನ್ನ, ಆ ತೊಂದರೆಯನ್ನ ಅನುಭವಿಸುವಂತೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತಾನೆ. ಅದು ಮೇ ಬಿ ಅದು ನಮ್ಗೆ ಗೊತ್ತಿ ಗೊತ್ ಗೊತ್ತಾಗ್ಬೋದು, ಗೊತ್ತಿಲ್ಲದೆ ಹೋಗ್ಬೋದು, ಅದು ವಿಷಯ ಬೇರೆ. ಬಟ್ ಆತ ಅಂತೂ ಬಿಡುದಿಲ್ಲ. ಅದಕ್ಕೋಸ್ಕರ ಕಾನೂನಿನ ಕೈಯಿಂದ ನೀವು ಹೇಗೆ ಬೇಕಾದ್ರೂ ತಪ್ಪಿಸ್ಕೊಳ್ಬೋದು. ಬಟ್ ಯಾವಾಗ ಶನಿ ಮಹಾರಾಜ ನ್ಯಾಯಾಧೀಶ ನಾನಿದ್ದೀನಿ ಇಲ್ಲಿ ನಿನ್ಗೆ ಶಿಕ್ಷೆ ಕೊಡ್ಲಿಕ್ಕೆ ಅಂತ ಕೂತಿದ್ದಾನಲ್ವಾ, ಅವನಿಂದ ಬಚಾವಾಗುವುದು ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಚೆನ್ನಾಗಿರ್ತೀರ. ಓಕೆ, ನಂಗೆ ಗೊತ್ತಾಯ್ತು. ಹಾಗಾದ್ರೆ ಒಂದು ವಿಚಾರ ಗೊತ್ತಾಯ್ತು. ಸೆಕೆಂಡ್ ಏನಾಗುತ್ತೆ, ಶನಿ ಮಹಾರಾಜ ಆತ ಮೀನ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ, ಮೀನ ರಾಶಿ ಜಲತತ್ವದ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಇದೇ ದೊಡ್ಡ ಸಮಸ್ಯೆ. ರಾಹು ಕಡೆಗೆ ಬರ್ತಾ ಇದ್ದಾನಲ್ಲ, ಅದೇ ದೊಡ್ಡ ಸಮಸ್ಯೆ ಆಗಿರುವಂತದ್ದು. ಅದಕ್ಕೋಸ್ಕರ ಏನಾಗುತ್ತೆ, ಜಲದಲ್ಲಿ ತೊಂದರೆ, ಜಲಕಂಟಕವನ್ನ ನಾವು ನೋಡ್ಬೇಕಾದಂತಹ ಅನಿವಾರ್ಯತೆ ವರ್ಲ್ಡ್ ವೈಡ್. ಓಕೆನಾ, ಎಲ್ಲಿ ಅಂತ ಇಲ್ಲ, ಭಾರತದಲ್ಲಿರ್ಬೋದು, ವಿದೇಶ ಎಲ್ಲಿ ಬೇಕಾದ್ರೂ. ಸಮುದ್ರಗಳು ಅಂದ್ರೆ ಮೀನರಾಶಿ ಅಂದ್ರೇನು, ಮಳೆಯ ನೀರು ಮತ್ತೆ ಸಮುದ್ರ. ಹಾಗಾದ್ರೆ ಮೀನ ಜಲತತ್ವ ಅಂತ ಹೇಳುದು ಅದಕ್ಕೆ. ಈಗ ಕರ್ಕಾಟಕ ರಾಶಿ ಜಲತತ್ವ, ಅದರ ಒಂದು ನೀರಿನ ವಿಷಯ ಬೇರೆ. ವೃಶ್ಚಿಕ ರಾಶಿ ಜಲತತ್ವ ಅದರ ವಿಷಯ ಬೇರೆ. ಮೀನ ರಾಶಿಯ ಜಲತತ್ವ ಅಂದಾಗ ಅದು ಬಂದು ನಿಮ್ಮ ಮಳೆಯ ನೀರು ಮತ್ತೆ ಸಮುದ್ರ. ಹಾಗಾದ್ರೆ ಸಮುದ್ರ ಉಕ್ಕೇರುವಂತದ್ದು, ಸಮುದ್ರದಲ್ಲಿ ಹಡಗುಗಳಿಗೆ ತೊಂದರೆ ಆಗುವಂಥದ್ದು, ಮೀನುಗಾರಿಕೆಗೆ ಹೋಗುವವರಿಗೆ ತೊಂದರೆ ಆಗುವಂಥದ್ದು, ದೋಣಿಯಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುವಂಥದ್ದು, ಇಂತಹ ಕೆಲವು ತೊಂದರೆಗಳನ್ನು ಅವರು ಅನುಭವಿಸ್ಬೇಕಾಗುತ್ತೆ. ನಾನು ಅದಕ್ಕೇನೆ ಹೇಳ್ತೀನಿ, ಸ್ವಲ್ಪ ಪ್ರಿಕಾಷನ್ ತಗೊಳ್ಳಿ ಸ್ವಲ್ಪ ಸಮಯದವರೆಗೆ. ಸಾಧಾರಣ ನನ್ನ ಲೆಕ್ಕದಲ್ಲಿ ಈ ಒಂದು ಅಂದ್ರೆ ಜುಲೈ ತಿಂಗಳ ಎಂಡಿನಿಂದ ಹಿಡಿದು ಒಂದೂವರೆ ತಿಂಗಳ ಕಾಲ, ಅಂದ್ರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕು, ಆ ಆಗಸ್ಟ್ ಸೆಪ್ಟೆಂಬರ್ ಹದಿನೈದು, ಒಂದೂವರೆ ತಿಂಗಳ ಕಾಲ ಬಹಳ ಕೇರ್ಫುಲ್ ಆಗಿ ಕೇರ್ಫುಲ್ ಆಗಿರ್ಬೇಕು ಪ್ರತಿಯೊಂದು ಕೆಲಸದ ಕೆಲಸ ಕಾರ್ಯಗಳಲ್ಲಿ ಕೂಡ. ಆ ನಂತರ ನಿಮ್ಮ ಮೀನರಾಶಿ ಒಂದು ದೂರ ಪ್ರಯಾಣ, ಅಲ್ಲಿ ಶನಿ ವಕ್ರಿಯಾಗಿದ್ದಾನೆ. ಅದರ ಅರ್ಥ ದೂರ ಪ್ರಯಾಣ ಮಾಡುವಾಗ ಪ್ರಿಕಾಷನ್ಸ್ ಬೇಕು. ಎಲ್ಲಾದ್ರೂ ಗುಡ್ಡ ಜರಿದು ಮಧ್ಯದಲ್ಲಿ ನಾವು ಸಿಕ್ಕಾಕೊಳ್ಬೋದು, ಅಥವಾ ಸಮಸ್ಯೆ ಕೂಡ ಕ್ರಿಯೇಟ್ ಆಗ್ಬೋದು, ಅಥವಾ ಎಲ್ಲೊಂದು ನದಿ ಅಥವಾ ನೀರು ಮೇಲೇರಿ ಬಂದು ಅಥವಾ ಮಳೆ ನೀರು ಉಕ್ಕೇರಿ ಬಂದು ಕೂಡ ನಮ್ಗೆ ಸಮಸ್ಯೆ ಆಗುವಂತ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ಎಲ್ಲೇ ಪ್ರಯಾಣ ಮಾಡುದಿದ್ರು ಕೂಡ ದಯವಿಟ್ಟು ಅದರ ಬಗ್ಗೆ ಸಂಪೂರ್ಣ ವಿವರಣೆಗಳನ್ನ ಪಡ್ಕೊಂಡು, ದಾರಿಯ ವಿವರಣೆ ಪಡ್ಕೊಂಡೇ ಮುಂದುವರಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಇದು ಕೂಡ ನಿಮ್ಮ ಪಾಲಿಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟೇ ಕೊಡ್ತದೆ. ಈ ಒಂದೂವರೆ ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಒಂದು ನೀರಿನ ಹತ್ತಿರ ಹೋಗುವುದು ಅಥವಾ ಎಲ್ಲ ಸಮುದ್ರದ ಹತ್ತಿರ ಹೋಗುವುದು, ಸಮುದ್ರ ಹತ್ತಿರ ಹೋಗಿ ಪರವಾಗಿಲ್ಲ, ಬಟ್ ಸಮುದ್ರದಲ್ಲಿ ಈಜಾಡ್ಲಿಕ್ಕೆ ಹೋಗುದು, ಜಲಪಾತದ ಜಲಪಾತದ ಹತ್ತಿರ ಹೋಗುದು, ಅಲ್ಲಿ ಸೆಲ್ಫಿ ತಗೊಳ್ಳಿಕ್ಕೆ ಮೇಲ್ಗಡೆ ನಿಂತ್ಕೊಂಡು ಸೆಲ್ಫಿ ತಗೊಳ್ಳುದು, ಸೊ ಇದೆಲ್ಲ ಚೇಷ್ಟೆ ಮಾಡ್ಲಿಕ್ಕೆ ಹೋದ್ರೆ ಮೇ ಬಿ ನಿಮ್ಗೆ ತೊಂದರೆಗಳಾಗುವಂತಹ ಸಾಧ್ಯತೆಗಳು ತೀರಾ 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 ಜಾಸ್ತಿ ಅಂತ ಹೇಳ್ತೇನೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ, ಅನ್ಯಥಾ ಸಮಸ್ಯೆಯನ್ನ ಅನುಭವಿಸಲೇಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಇನ್ನೇನಾಗುತ್ತೆ ಗೊತ್ತಾ, ಈಗ ಈ ತಿಂಗಳಲ್ಲಿ ಏನಾಗುತ್ತೆ, ಈಗ ಆ ಇಪ್ಪತ್ತೆಂಟನೇ ತಾರೀಕಿಂದ ಕುಜ ಮಹಾರಾಜ ಬಂದ್ಬಿಟ್ಟ, ಈಗ ಶನಿಯನ್ನ ನೋಡ್ತಾ ಇದ್ದಾನೆ. ಆ ನಂತರ ಏನಾಗುತ್ತೆ, ಈ ಒಂದು ಆ ಜುಲೈ ಆಗಸ್ಟ್ ತಿಂಗಳ ಹದಿನೈದನೇ ತಾರೀಕಿನ ನಂತರ ಸೂರ್ಯ ನೇರವಾಗಿ ಸಿಂಹರಾಶಿಯನ್ನ ಪ್ರವೇಶ ಮಾಡ್ತಾನೆ. ಆವಾಗ ಸೂರ್ಯ ಕೇತು ಜೊತೆ ಬರ್ತಾನೆ, ರಾಹುವನ್ನ ಆಕ್ಟಿವೇಟ್ ಮಾಡಿಬಿಡ್ತಾನೆ. ಈ ಸಮಯ ಕೂಡ ತುಂಬಾನೇ ಪ್ರಾಬ್ಲಮೆಟಿಕ್ ಅಂತ ಹೇಳ್ತೇನೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎರಡು ಅಗ್ನಿ ತತ್ವದ ಪ್ಲಾನೆಟ್ಸ್ ಏನಿದೆ ಅದು ಕುಜ ಮತ್ತೆ ರಾಹುವನ್ನ ಆಕ್ಟಿವೇಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿಂದ ಅಂಗಾರಕ ದೋಷ ಕ್ರಿಯೇಟ್ ಆಗುತ್ತೆ. ವಿಶೇಷ ರೀತಿಯಲ್ಲಿ ಸಮಸ್ಯೆಗಳನ್ನ ವರ್ಲ್ಡ್ ವೈಡ್ ನೋಡ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರುತ್ತೆ. ಅದು ಯುದ್ಧ ಯುದ್ಧ ಇರ್ಬೋದು ಅಥವಾ ಅಪಘಾತಗಳಿರ್ಬೋದು, ಅಥವಾ ಜಲತತ್ವದಿಂದ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ನಾನು ಮೊದಲೇ ಹೇಳಿದೆ ನಿಮ್ಗೆ, ಯಾರೆಲ್ಲ ಇಷ್ಟವರೆಗೆ ನಂಬಿಕೆಗಳನ್ನು ದುರುಪಯೋಗ ಪಡಿಸಿಕೊಂಡು ಜನರಿಗೆ ಮೋಸ ಮಾಡಿದ್ದಾರೆ ಅವರೇ ಇರ್ಬೋದು. ಅವರೆಲ್ಲರಿಗೂ ಕೂಡ ಒಂದು ತೊಂದರೆಗಳನ್ನ ನೋಡುವಂತಹ ಅನಿವಾರ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಅದಕ್ಕೆ ನಮ್ಮ ಜಾಗೃತೆಯಲ್ಲಿ ನಾವಿರ್ಬೇಕು. ಹಾ, ಇನ್ನೊಂದು ವಿಚಾರ, ಟ್ವೆಲ್ತ್ ಹೌಸ್ ಅದು ಬಂದು ನಮ್ಮ ಇನ್ವೆಸ್ಟ್ಮೆಂಟ್. ಹಾಗಾದ್ರೆ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಯಾರಿಗಾದ್ರು ದುಡ್ಡನ್ನು ತೆಗೆದುಕೊಡ್ತೀರಾ, ಅಥವಾ ಯಾವುದೇ ಒಂದು ರೂಪದಲ್ಲಿ ನೀವು ಶೇರ್ ಬಜಾರ್ಗಿರ್ಬೋದು ಇನ್ನೆಲ್ಲ ಯಾವ್ದಾದ್ರು ದುಡ್ಡು ಹಾಕ್ತೀರಾ, ಬಿ ಕೇರ್ಫುಲ್. ಯಾಕಂದ್ರೆ ಅದು ಅಷ್ಟು ಸುಲಭದಲ್ಲಿ ಮುಂದುವರಿಲಿಕ್ಕಿಲ್ಲ. ಯಾಕಂದ್ರೆ ಶನಿ ಏನ್ ಮಾಡ್ತಾನೆ, ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ, ಮೋಸ ತೋರಿಸ್ತಾನೆ. ಹಾಗಾದ್ರೆ ಮೋಸ ಆಗುವಂತ ಸಾಧ್ಯತೆಗಳು ತೀರಾ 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 ಜಾಸ್ತಿ. ಅದು ಆನ್ಲೈನ್ ಫ್ರಾಡ್ ಕೂಡ ಆಗ್ಬೋದು, ಯಾರಿಗೂ ದುಡ್ಡು ಕೊಟ್ಟು ಕೂಡ ಆಗ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿ ಕೂಡ ನಿಮ್ಗೆ ಮೋಸ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ. ಒಂದು ವೇಳೆ ಈ ಒಂದು ಪ್ರಕ್ರಿಯೆಗಳಲ್ಲಿ ಅಥವಾ ಇಂಥ ಒಂದು ವಿಚಾರಗಳಲ್ಲಿ ಮುಂದುವರಿಬೇಕಂದಾಗ ನಿಮ್ಮ ಪರ್ಸನಲ್ ಜಾತಕವನ್ನ ತೋರಿಸಿ ಅದರಲ್ಲಿ ಯಾವ ರೀತಿಯ ದಶಾಭುಕ್ತಿ ನಡೀತಾ ಉಂಟು, ಸಪೋರ್ಟೇಬಲ್ ಆಗ್ತಾ ಉಂಟಾ ಅಂದ್ರೆ ಮಾತ್ರ ಪ್ರೊಸೀಡ್ ಆಗಿ, ಗೋಚಾರದಲ್ಲಿ ನೋಡುವಾಗ ಅದು ಇಲ್ಲ ಅಂತ ಆಯ್ತು. ಓಕೆನಾ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಈ ಸಂದರ್ಭದಲ್ಲಿ ಶೇರ್ ಬಜಾರ್ ಸಮೇತ ತುಂಬಾನೇ ಅಲ್ಲೋಲ ಕಲ್ಲೋಲ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಇನ್ನೊಂದು ಕಡೆ ಏನಾಗುತ್ತೆ, ತುಂಬಾ ಜನಕ್ಕೆ ಒಂದು ಆಸೆ ಇದೆ, ಬಂಗಾರದ ರೇಟ್ ಕಡಿಮೆ ಆಗುತ್ತೆ, ಬಂಗಾರದ ಸಾಧ್ಯನೇ ಇಲ್ಲ, ಬಂಗಾರದ ರೇಟ್ ಕಡಿಮೆ ಆಗ್ಲಿಕ್ಕೆ ಲಕ್ಷಕ್ಕಿಂತ ಮೇಲೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಅದು. ಅದಕ್ಕೋಸ್ಕರ ಸುಮ್ಮನೆ ಎಲ್ಲೋ ಒಂದ್ ಕಡೆ ಬಾಯಿ ಬಿಟ್ಕೊಂಡು ಕೂತ್ಕೊಳ್ಬೇಡಿ, ಬಂಗಾರದ ರೇಟ್ ಕಡಿಮೆ ಆಗುತ್ತೆ ಅಂತ. ಈಗಾಗಲೇ ಬೇಕಾದ್ರೆ ಅದನ್ನ ಖರೀದಿ ಮಾಡಿ ಪರವಾಗಿಲ್ಲ, ವಿಷಯ ಬೇರೆ. ಯಾಕಂದ್ರೆ ಅಲ್ಲಿ ಏನಾಗುತ್ತೆ, ಮೀನರಾಶಿ ರಿಲೇಟೆಡ್ ಟು ಗುರು ಅಲ್ವಾ. ಈಗ ನೀವು ಗುರುವನ್ನ ಬಂಗಾರಕ್ಕೆ ಹೋಲಿಸಿದ್ರೆ ಅಲ್ಲಿ ಶನಿ ಇದ್ದಾನಂದಾಗ ಬಂಗಾರ ತಗೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತ ಇಂಡಿಕೇಶನ್. ಸುಲಭ ಆಗುತ್ತಾ? ಸುಲಭ ಆಗ್ಲಿಕ್ಕೆ ಅಲ್ಲಿ ಯಾವ ಪ್ಲಾನೆಟ್ಸ್ ಇದೆ? ಸುಲಭ ಆಗ್ಬೇಕಾದ್ರೆ ಅಲ್ಲಿ ಯಾವ್ದಾದ್ರು ಆ ಒಂದು ಬೆನಿಫಿಕ್ ಪ್ಲಾನೆಟ್ಸ್ ಇರ್ಬೇಕು. ಅಲ್ಲಿ ಮ್ಯಾಲಿಫಿಕ್ ಪ್ಲಾನೆಟ್ಸ್ ಇದ್ದಾಗ ಬಂಗಾರ ತಗೊಳ್ಳೋದೇ ಕಷ್ಟ ಆಗುತ್ತೆ ಅಂತ ಇಂಡಿಕೇಶನ್ ಇದೆ. ಅದಕ್ಕೋಸ್ಕರ ಹೇಳ್ತೀನಿ, ದಯವಿಟ್ಟು ಅದರಲ್ಲಿ ತುಂಬಾ ಆಸೆ ಪಟ್ಕೊಂಡು ಕೂತ್ಕೊಳ್ಳುವಂತ ಅಗತ್ಯ ಇಲ್ಲ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್. ಹಾಗಾದ್ರೆ ಇಷ್ಟೊಂದು ವಿಚಾರಗಳನ್ನು ಹೇಳಿದ್ದೇನೆ, ಪ್ರಿಕಾಷನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದು ಇನ್ವೆಸ್ಟ್ಮೆಂಟ್ ಇರ್ಬೋದು, ಅದು ಟ್ರಾವೆಲಿಂಗ್ ಇರ್ಬೋದು, ಎಲ್ಲೇ ಹೋಗೋದಾದ್ರೂ ಇರ್ಬೋದು, ಯಾವುದೇ ಒಂದು ರೂಪದಲ್ಲಿ ಬಹಳ ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ. ಹಾ, ಇನ್ನು ಕೆಲಸ ಚೇಂಜ್ ಮಾಡ್ಬೇಕಂತ ಹೇಳುವ, ಕೆಲಸ ಚೇಂಜ್ ಮಾಡ್ಬೇಕು, ಬೇರೆ ಕಡೆಗೆ ಹೋಗ್ಬೇಕನ್ನೋರು ಅಲ್ಲಿ ಕೆಲಸ ಚೇಂಜ್ ಮಾಡ್ಬೋದು, ತೊಂದರೆ ಇಲ್ಲ. ಯಾಕಂದ್ರೆ ನಿಮ್ಮ ಆ ಶನಿ ಮಹಾರಾಜ ನ್ಯಾಚುರಲ್ ಆಗಿ ತನ್ನ ಮನೆಯಿಂದ ಮೂರನೇ ಮನೆಯಲ್ಲಿದ್ದಾನೆ. ಹಾಗಾದ್ರೆ ಕೆಲಸದಲ್ಲಿ ಬೇರೆ ಕೆಲಸಕ್ಕೆ ಇನಿಷಿಯೇಟ್ ಮಾಡುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇದೆ. ಬಟ್ ಶನಿ ಮಹಾರಾಜ ಸದ್ಯದ ಮಟ್ಟಿಗೆ ವಕ್ರಿಯಾಗಿದ್ದಾನೆ, ರಾಹು ಕಡೆಗೆ ಬರ್ತಾ ಇರುವುದರಿಂದ ಅಲ್ಲಿ ಕೂಡ ನಿಮ್ಗೆ ಕೆಲವೊಂದು ಬಾರಿ ಮೋಸಗಳನ್ನ ನೋಡ್ಬೇಕಾದಂತ ಅನಿವಾರ್ಯತೆ. ಅದರಲ್ಲೂ ಕೂಡ ಯಾರೆಲ್ಲ ವಿದೇಶ ಪ್ರಯಾಣ ಅಂತ ಹೋಗ್ತೀರಾ, ಆ ವಿದೇಶ ಪ್ರಯಾಣಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ನಿಮ್ಗೆ ತೊಂದರೆಗಳನ್ನ ನೋಡ್ಬೇಕು, ಅಥವಾ ವೀಸಾ ಕಳಿಸ್ತೇನೆ ಅಂತ ಹೇಳಿ ನಿಮ್ಮ ಹತ್ರ ದುಡ್ಡನ್ನು ಇರಿಸ್ಕೊಂಡು ಅಲ್ಲಿ ಕೂಡ ಅವರು ಮೋಸ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿರುವುದರಿಂದ ಈ ಒಂದೂವರೆ ತಿಂಗಳ ಕಾಲ ದಯವಿಟ್ಟು ಬಹಳ ಕೇರ್ ತಗೊಳ್ಳಿ ಅಂತ ಹೇಳ್ತೇನೆ. ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ನಮ್ಮ ನೋಡಿ, ಪ್ರಿಕಾಷನ್ ತಗೊಂಡಾಗ ನಮ್ಗೆ ತೊಂದರೆ ಬರ್ಲಿಕ್ಕಿಲ್ಲ, ನಮ್ಗೆ ಗೊತ್ತಾಯ್ತು ಈಗ ಏನ್ ಮಾಡ್ಬೇಕಂತ. ಹಾಗಾದ್ರೆ ಈ ಘಟನೆಗಳನ್ನು ಕೂಡ ಹೇಳಿದ್ದೇನೆ, ಯಾವ ತರ ಪ್ರಿಕಾಷನ್ ತಗೊಳ್ಬೇಕಂತ ಹೇಳಿದ್ದೇನೆ. ಇದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಲಿಕ್ಕೆ ಪ್ರಯತ್ನ ಮಾಡಿ, ತೋ ನೀವು ಗೆಲ್ತೀರಾ.
ಹಾಗಾದ್ರೆ ಈ- ಈಗ ಗೊತ್ತಾಯ್ತು ನಿಮ್ಗೆ ಕುಜ, ಶನಿ, ಸೂರ್ಯ, ರಾಹು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರಂತ. ಸೊ ನಮ್ಮ ಒಂದು ಜಾಗೃತಿಯಲ್ಲಿ ನಾವಿರ್ಲಿಕ್ಕೆ ಪ್ರಯತ್ನ ಮಾಡೋಣ, ತುಂಬಾನೇ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.